ಏನಾತ್ರ?
ಈಗ ವಾರ ಬಡ್ಡಿಲೇ ರೊಕ್ಕ ತೊಗೊಂಡೀನಿ ರೀ. ಮೀಟ್ರ್ ಬಡ್ಡಿ ಅವರ ಮೀಟ್ರ್ ಬಡ್ಡಿ ಹಚ್ಚಿರ್ರಿ ಅವ್ರು. ಅದ ಸಂಗಿರ ಆಕಾಶನ ಆಕಾಶ್ ಗಾಡಿ ಹೊಡ್ರಿ, ದರ್ಶನ್ ಗಾಡಿ ಹೊಡ್ರಿ. ಅವ್ರು ಏನಾಗೈತೆ ರೀ, ನಿನ್ನೆ ಹಿರಿಯರ ಕೂಡಿರ್ರಿ ಅವ್ರ. ನಿನ್ನೆ ಹಿರಿಯರು ಕೂಡಿ ಬಗೆಹರಿಸಿರ್ರಿ ಅದನ್ನು. ಬಗೆಹರಿಸಿರ್ರಿ. ಇವತ್ತು ಬೆಳಿಗ್ಗೆ ನಾ ಇದು ಸಂಡಾಸ್ಗೆ ಹೋಗೀನಿ ರೀ ಅಲ್ಲಿ ಗ್ರೌಂಡಿಗೆ ರೀ. ಗ್ರೌಂಡಿಗೆ ಹೋದಾಗ ರೀ ಇವರೆಲ್ಲರೂ ಬಂದರು ರೀ. ದರ್ಶನ್ ಗಾಡಿ ಹೊಟ್ರು ಮತ್ತು ಆಕಾಶ್ ಗಾಡಿ ಹೊಟ್ರು ಬಂದರು ರೀ. ಬಂದ್ಗೇಸಿ ನಾ ಏನನ್ರಿ, ನನ್ನ ಕಡೆಗೆ ರೊಕ್ಕ ಇಲ್ಲ, ನಂಗೆ ಒಂದು ಟೈಮಿಂಗ್ ಕೊಡ್ರಿ ಅಂತ ನಾ ಅನ್ನೆ. ಟೈಮಿಂಗ್ ಕೊಡೋಣ ಅವ್ರು ಏನಂದರು, ಇಲ್ಲ ಅವರು ಈಗ ನಮ್ಗೆ ರೊಕ್ಕ ಬೇಕು, ನಿನ್ನೆ ನಿನ್ನೆ ವ್ಯವಹಾರ ಎಲ್ಲ ಬಗೆಹರಿದ್ರಿ, ಹಿರಿಯರು ಕೂಡ ಯಾವ ಬಗೆಹರಿದೈತ್ರಿ ಅದ. ಈಗ ಏನಂತ ನಂಗೆ ರೊಕ್ಕ ಬೇಕು ಎಲ್ಲ, ಇಲ್ಲಾಂದ್ರೆ ನಿನ್ನ ಬಿಡಂಗಿಲ್ಲ ಅನ್ನಕತ್ತಾರೆ ರೀ. ನಾ ಒಬ್ಬ ಇದ್ದೀನಿ ರೀ. ಒಬ್ಬರು ನಾನು ಒಬ್ಬನ ಮಾಡಿಗೇಸಿ ಹಲ್ಲಕ್ಕೆ ಗುದ್ದಿದಾರೆ ರೀ, ಸೊಂಡಿ ಹೊಡೆದೈತ್ರಿ.
ಎಲ್ಲಿ?
ಇಲ್ಲಿ ಹೊಡೆದಾರ ರೀ.
ಹ್ಞೂ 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 ಹ್ಞೂ
ಇಲ್ಲಿ ಹೊಡೆದೈತ್ರಿ ಮತ್ತು ಇಲ್ಲಿ ಬೆನ್ನಿಗೆ ಗುದ್ದಿದಾರೆ ರೀ. ನಾಲ್ಕೈದು ಜನ ಇದ್ರು ಅವ್ರ. ಅವ್ರು ಆಕಾಶ್ ಗಾಡಿ ಹೊಟ್ರಿ ಮತ್ತು ದರ್ಶನ ಗಾಡಿ ಹೊಟ್ರಿ. ಅವ್ರು ಇನ್ನೂ ನಾಲ್ಕು ಮಂದಿ ಅದಾರಲ್ಲ, ಅವ್ರ ಹೆಸ್ರು ನಂಗೆ ಗೊತ್ತಿಲ್ಲ ರೀ. ಗುದ್ದಿದಾರೆ, ಹೊಟ್ಟಿಗೆ ಗುದ್ದಿದಾರೆ, ಹೊಟ್ಟೆ ನುಸ ಐತ್ರಿ. ಇಲ್ಲಿ ರವಿ ಅಣ್ಣ ಮತ್ತು ರೇಮನ್ ಮುಖಾಶಿ ಅವ್ರು ಅಲ್ಲಿ ಇದ್ದರು, ವಾಕಿಂಗ್ ಬಂದಿರ ಅವ್ರ. ಅವ್ರು ನಾನು ಇಲ್ಲಿ ಕರ್ಕೊಂಬಂದು ಅಡ್ಮಿಟ್ ಮಾಡಿದಾರೆ.
ನೀವು ಎಷ್ಟು ಕೊಡೋದೈತೆ ರೊಕ್ಕ ಅವ್ರಿಗೆ? ಏನೇನು ಸುದ್ದಿ ಅದ?
ಅದ 45,000 ರೂಪಾಯಿ ತೊಗೊಂಡಿನಿ ರೀ ನಾ. 45,000 ರೂಪಾಯಿ ತೊಗೊಂಡಿನಿ ರೀ. ತೊಗೊಂಡ್ರಿ 25,000 20,000 ರೂಪಾಯಿ ಕೊಟ್ಟಿದ್ದೇವೆ ರೀ. ನಾವು ಉಳಿದು ಏನು ಮಾಡಕತ್ರಿ ಅವ್ರ, ವಾರ ಬಡ್ಡಿ ಇದ್ದಿದ್ರಿ, ಮೀಟ್ರ್ ಬಡ್ಡಿ ಹಚ್ಚಾಕತ್ತಿರಿ ಅವ್ರು. ಮೀಟ್ರ್ ಬಡ್ಡಿ ಹಚ್ಚಾಕತ್ತಿರಿ. ನಂಗೆ ಈಗ ಆಗೋದಿಲ್ಲ ಅಂತ ಏನ್ರಿ ನಾ. ನಂಗೆ ಈಗ ನಂಗೆ ಆಗೋದಿಲ್ಲ ರೀ. ನಂಗೆ ಕೊಡೋಕ್ಕಾಗೋದಿಲ್ಲ, ಮೀಟ್ರ್ ಬಡ್ಡಿ ಹಚ್ಚಿದ್ರೆ ನಂಗೆ ಕೊಡೋಕ್ಕಾಗೋದಿಲ್ಲ. ಅವ್ರು ಏನಾಕತ್ತರು, ನಂಗೆ ಬೇಕನ್ನಕತ್ತಿರಿ. ನಂಗೆ ಆಗೋದಿಲ್ಲ, ಏನು ಮಾಡ್ಕೊತ ಮಾಡ್ಕೊಂಡು ನೀ ಇವತ್ತು ಅಲ್ಲಿ ನನ್ನ ಬಡ್ದ್ರಿ.
ಹ್ಞೂ, ಭಾಳ ಪೆಟ್ಟದೈತಿ. ಹ್ಞೂ ಹ್ಞೂ ಎಷ್ಟು ಕೊಡ್ಬೇಕಾಗಿತ್ತು ನೀವು ಅವ್ರಿಗೆ ರೊಕ್ಕ?
ಅವ್ರು 45,000 ರೂಪಾಯಿ ಕೊಟ್ಟಿರಿ ನಮ್ಗೆ.
ಹ್ಞೂ, ನೀವು ಎಷ್ಟು ಕೊಟ್ಟಿರಿ?
ಹಾಂ, ನಾವು 20,000 ಕೊಟ್ಟಿದ್ದೇವೆ ರೀ. ಬಡ್ಡಿನೂ ಚಾಲು ಐತ್ರಿ ಅದು. 3 ತಿಂಗಳು ಬಡ್ಡಿ ತೊಗೊಂಡಾರ್ರಿ ಅವ್ರು.
ಕಂಟಿನ್ಯೂ ತುಂಬ್ಕೊತ ಬಂದಿರಿ ನೀವು?
ತುಂಬ್ಕೊಂಡು ಬಂದನ್ರಿ. ಈಗ ನಂಗೆ ಒಂದು ಸ್ವಲ್ಪ ಕೆಲಸ ಕಟ್ಟಾಗನ್ನ ರೀ. ನಂಗೆ ಟೈಮಿಂಗ್ ಬೇಕತ್ತ ಏನ್ರಿ.
ಹ್ಞೂ ಹ್ಞೂ ಹ್ಞೂ
ಟೈಮಿಂಗ್ ಬೇಕನ್ನ ಅವ್ರು ಏನಾಕತ್ರ, ನಮ್ಗೆ ಟೈಮಿಂಗ್ ಇಲ್ಲ, ನಿನ್ನೆ ಹಿರಿಯರ ಕೂಡಿ ಎಲ್ಲ ಬಗೆಹರಿಸಿರ್ರಿ. ಅದನ್ನು ಬಗೆಹರಿಸಿದ್ರು ಬೆಳಿಗ್ಗೆ ಬಂದು ಹಿಂಗೆ ಮಾಡಿದಾರೆ.